ರೊಟ್ಟಿ ಬೇಕು.
ಹೆಂಗಿದೆ ಕೋಳಿ ಸಾರು ರೊಟ್ಟಿ ಮಗ?
ಸೂಪರ್ ಆಗಿದೆ.
ತೋರ್ಸಕ್. ಹಾಯ್ ಎಲ್ರಿಗೂ ನಮಸ್ಕಾರ. RR Malnad ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ದಯವಿಟ್ಟು ಕ್ಷಮೆ ಇರಲಿ, ತುಂಬ ದಿನದಿಂದ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಎಲ್ಲರಿಗೂ ಗೊತ್ತಿರುತ್ತೆ, ಆ್ಯಕ್ಚುಲಿ ತುಂಬ ಫಂಕ್ಷನ್ ಇತ್ತು. ಈ 27, 18th, 17th, 18th, 19th, 20, 21st, 22nd continuous ಆಗಿ ಫಂಕ್ಷನ್ಗಳಿರೋದ್ರಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ವ್ಲಾಗ್ ಬರ್ತಾ ಇರೋದು ನಿಮಗೆ ಪಕ್ಕ ಮಲೆನಾಡಿಂದ. ನಾನು ಮಲೆನಾಡಿನ ಯಾವುದೋ ಸಿಟಿನಲ್ಲಿ ಕುತ್ಕೊಂಡು ಈ ವ್ಲಾಗ್ನ ಮಾಡ್ತಾ ಇಲ್ಲ. ನಮ್ಮ ಮೂಲ ಹಿರಿಯರೇನಿದ್ರು, ಸೊ ಅವರು ಮೂಲ ಮಲೆನಾಡಿನ, ಅಂದರೆ ಒಂದು ಹಳ್ಳಿ ಜನ, ಪಕ್ಕ ಹಳ್ಳಿ ಜನ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಬೆಳೆದು ಬಂದಿರೋ ಅಂಥದ್ದು ನಮ್ಮ ಮನೆತನ. ಸೊ ನಾನು ಕೂಡ ಇಲ್ಲೇನೇ ವಾಸ ಆಗಿದ್ದೀನಿ. ನನ್ನ ಪ್ಲೇಸ್ ಬಂದು ಸಾಗರ ಟು ಸಿಗಂದೂರು ಹೋಗ್ಬೇಕಂದ್ರೆ ನಿಮಗೆ ಮಿಡ್ಲಲ್ಲಿ ಸಿಗ್ತಕ್ಕಂಥದ್ದು ಒಂದು ಹಳ್ಳಿ ಹುಲಿದೇವರ ಬನ ಅಂತ ಹೇಳಿ. ಸೊ ಅಲ್ಲಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಈ ನಮ್ಮ ಹಳ್ಳಿಯಲ್ಲಿ ದಿನನಿತ್ಯದ ಕೆಲಸ ಕಾರ್ಯ, ಆಮೇಲೆ ನಮ್ಮ ಜೀವನ ಶೈಲಿ ಏನಿರುತ್ತೆ, ನಮ್ಮ ತಿನಿಸುಗಳೇನಿರುತ್ತೆ, ನಮ್ಮ ಆಚರಣೆಗಳೇನಿರುತ್ತೆ, ಸೊ ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇರೋದು. ಯಾರೆಲ್ಲ ಇನ್ನು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಆಮೇಲೆ ನಿಮಗೆ ಏನಾದರೂ ಸಜೆಷನ್ ಕೊಡಬೇಕು ಅಂತ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಅದನ್ನು ಮೆನ್ಷನ್ ಮಾಡ್ಬೋದು. ಅಥವಾ ನಿಮ್ಮಿಂದ ಮಲೆನಾಡಿನ ಭಾಗದಲ್ಲಿ ಏನಾದರೂ ತಿಳ್ಕೊಬೇಕು ಅಂತ ಆಸೆಗಳು ಇತ್ತು ಅಂತ ಅಂದರೆ, ಸೊ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಅದು ನನ್ನ ಕೈಯಲ್ಲಿ ಸಾಧ್ಯ ಆಯಿತು ಪೂರೈಸಲಿಕ್ಕೆ ಅಂತ ಅಂದರೆ ಖಂಡಿತವಾಗ್ಲೂ ನಾನು ಆ ವಿಡಿಯೋನ ಅಥವಾ ಒಂದು ನಿಮ್ಮ ರಿಕ್ವೆಸ್ಟ್ ಏನಿರುತ್ತೆ ಅದನ್ನು ಪೂರೈಸಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ನೀರು ದೋಸೆ ಮಾಡ್ತಾಯಿದ್ದೀನಿ. ಮಲೆನಾಡಿನಲ್ಲಿ ಫೇಮಸ್ ತಿಂಡಿ ಏನು ಅಂತ ನನಗೆ ತುಂಬ ಜನ ಕೇಳ್ತಾ ಇರ್ತಾರೆ. ಮಲೆನಾಡಿನಲ್ಲಿ ಫೇಮಸ್ ತಿಂಡಿ ಅಂತ ಅಂದರೆ ಅಕ್ಕಿ ಕೈ ರೊಟ್ಟಿ, ಕೈಯಲ್ಲಿ ತಟ್ಟಿ ಮಾಡೋದು ಅದು. ನೀವು ನೋಡಿರ್ಬೋದು, ಪ್ಲಾಸ್ಟಿಕ್ ಇಟ್ಟು ಮಾಡ್ತಾರೆ, ಮಿಷಿನಲ್ಲಿ ಪ್ರೆಸ್ ಮಾಡಿ ಮಾಡ್ತಾರೆ. ಅದಲ್ಲ, ಕೈಯಲ್ಲಿ ತಟ್ಟಿ ರೊಟ್ಟಿ ಮಾಡ್ತಾರೆ. ಅದು ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಆ್ಯಕ್ಚುಲಿ ಹಿಂದಿನ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ, ಮತ್ತೊಮ್ಮೆ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅದು ಆಮೇಲೆ ಕಡುಬು ಮಾಡ್ತಾರೆ. ಕಡುಬು ಅಂತಂದರೆ ಸ್ವೀಟ್ ಕಡಬಲ್ಲ, ಅದು ಗಣೇಶ ಹಬ್ಬಕ್ಕೆ ಒಳಗಡೆ ಅದಕ್ಕೆ ಸ್ವೀಟೆಲ್ಲ ಹಾಕಿ ಸ್ಟೀಮ್ ಮಾಡಿ ಮಾಡ್ತಾರೆ, ಆ ಥರ ಕಡಬಲ್ಲ. ಇದು ಅಕ್ಕಿ ಅನ್ನ ಮತ್ತು ಹಿಟ್ಟನ್ನು ಬೇಯಿಸ್ಕೊಂಡು ಉಂಡೆ ಕಟ್ಬಿಟ್ಟು ಸ್ಟೀಮ್ ಮಾಡುವಂಥದ್ದು. ಸೊ ಇದಕ್ಕೆ ನೀವು ನಾನ್ ವೆಜ್ ಸಾಂಬಾರಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಮಸಾಲೆ ಕಾಳು ಮಸಾಲೆ ಸಾರು ಹಾಕ್ಕೋಬೋದು, ಇಲ್ಲ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಾಗುತ್ತೆ. ಇದನ್ನು ಈ ಎಲ್ಲ ರೆಸಿಪೀಸ್ಗಳನ್ನು ನಾನು ನಿಮಗೆ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ಅದೆರಡು ಆದಮೇಲೆ ನೆಕ್ಸ್ಟು ಬರೋದೇ ಈ ನೀರು ದೋಸೆ. ನೆಕ್ಸ್ಟು ಈ ನೀರು ದೋಸೆ ಫೇಮಸ್ಸು. ಆ್ಯಕ್ಚುಲಿ ಇಲ್ಲಿ ರೈಸ್ ಐಟಮು ಅಥವಾ ಚಪಾತಿ ಈ ರೀತಿ ಎಲ್ಲ ಮಾಡಿ ತಿನ್ನೋದು ಕಡಿಮೆ. ಈ ಥರ ನಮಗೆ ಮಲೆನಾಡಿನವರಿಗೆ ಅವರದೇ ಆದ ಫುಡ್ ಇದೆಯಲ್ಲ, ಸೊ ಅದು ಅವರಿಗೆ ಮನಸ್ಫೂರ್ತಿಯಾಗಿ ತೃಪ್ತಿ ಕೊಡುವಂಥದ್ದು.
ಇಲ್ಲಿ ಎಲ್ಲರ ಮನೆಯಲ್ಲೂ ಸಿಲಿಂಡ್ರ್ ಇದೆ, ಯಾರ ಮನೆಯಲ್ಲೂ ಸಿಲಿಂಡ್ರ್ ಇಲ್ಲ ಅಂತ ಅಲ್ಲ. ಬಟ್ ನಮಗೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದಷ್ಟು ನೆಮ್ಮದಿ, ತೃಪ್ತಿ, ರುಚಿ ನಮಗೆ ಸಿಲಿಂಡ್ರಿನಲ್ಲಿ ಮಾಡಿದಾಗ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲರ ಮನೇಲೂ ಸಿಲಿಂಡ್ರ್ ಇದ್ದರೂ ಸಮೇತ ಪ್ರತಿದಿನ ನಾವು ಸೌದೆ ಒಲೆನ ಬಳಕೆ ಮಾಡೇ ಮಾಡ್ತೀವಿ. ಆಮೇಲೆ ಎಷ್ಟೋ ಜನ ಹೇಳ್ತಾರೆ ಸೌದೆ ಒಲೆನ ಬಳಕೆ ಮಾಡಿ ಅಡುಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಆಮೇಲೆ BP ಬರಲ್ಲ, ಶುಗರ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ. ಖಂಡಿತವಾಗ್ಲೂ ಅದು ಸುಳ್ಳು. ಯಾಕಂದರೆ ನಾನು ಈ ಮಾತನ್ನು ಒಪ್ಪೋದಿಲ್ಲ. BP sugar ಬರೋದು ನಾವು ಆರೋಗ್ಯನ, ನಾವು ತಿಂತಕ್ಕಂಥ ಫುಡ್ಡನ್ನು ಕಂಟ್ರೋಲ್ ಮಾಡೋದ್ರ ಮೇಲೆ ಇರುತ್ತೆ ಬಿಟ್ಟರೆ ನಾವು ಅಡುಗೆ ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಇರೋದಿಲ್ಲ. ಸೌದೆ ಒಲೆಯಲ್ಲಿ ಮಾಡಿದ ತಕ್ಷಣ ಕಾಯಿಲೆಗಳು ಬರಲ್ಲ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಅದು ನಾವು ತಿನ್ನೋ ಫುಡ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಇವತ್ತು ಬೆಳಗ್ಗೆ 6:30ಗೆ ಮಕ್ಕಳನ್ನ ನೇಚರ್ನ ತೋರಿಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ. ನೇಚರ್ ನೋಡೋದು ಅವ್ರಿಗೇನು ವಿಶೇಷತೆ ಅಲ್ಲ, ಅಥವಾ ಈ ಥರ ನೇಚರ್ನ ನೋಡೋದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗ್ಗೆ ಇಬ್ಬನಿ ಬೀಳ್ತಾ ಇತ್ತಲ್ವ, ಆ ಇಬ್ಬನಿಗೆ ನೇಚರು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ಪ್ರಕೃತಿ ಒಂಥರ ಹೊಗೆ ತುಂಬಿಕೊಂಡಿರೋ ಥರ. ಆ ಹೊಗೆ ಇವಾಗ ಕ್ಲಿಯರಾಗಿ ನಮಗೆ ಪ್ರಕೃತಿನ ತೋರಿಸ್ತಾ ಇರೋ ಥರ ಫೀಲ್ ಆಗ್ತಾಯಿತ್ತು. ಈ ಒಂದು ಸೊಬಗನ್ನು ನೋಡೋದೇ ಮಲೆನಾಡಿಗರಿಗೆ ಒಂದು ಖುಷಿ ಅಂತಲೇ ಹೇಳ್ಬೋದು. ನಮಗೇನೇ ಟೆನ್ಷನ್ ಇರಲಿ, ಬೇಜಾರಿರಲಿ ಅಥವಾ ನೋವಿರಲಿ, ಅದೆಲ್ಲದನ್ನು ಈ ಒಂದು ಪ್ರಕೃತಿ ಒಂದು ನಿಮಿಷ ಮರೆಸಿಬಿಡುತ್ತೆ. ಸೊ ನಮ್ಮನ್ನು ನಾವು ಮರೆತು ಈ ನೇಚರ್ಗೆ ನಾವು ಒಂದು ಕ್ಷಣ ಮಾರು ಹೋಗ್ಬಿಡ್ತೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಮಕ್ಕಳನ್ನ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಕೊಂಡು ಬಂದೆ. ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಅವ್ರ ಎಂಜಾಯ್ಮೆಂಟ್ನ ನೋಡೋದೇ ನಮಗೊಂದು ಖುಷಿ ಏನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಯಾಕಂದರೆ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಅದರಲ್ಲಿ ಮತ್ತೊಬ್ಬರಿಗೆ ತೃಪ್ತಿ ಸಿಗುತ್ತೆ ಅಂತ ಅಂದರೆ, ಖುಷಿ ಸಿಗುತ್ತೆ ಅಂದರೆ ನಾವು ಮಾಡಿರೋ ಕೆಲಸಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಸುಮ್ಮನೆ ನೇಚರ್ ಹತ್ರ ಕರ್ಕೊಂಡೋಗೋಣ ಅಂತ ಹೇಳಿ ಮಕ್ಕಳನ್ನ ಬೆಳಗ್ಗೆ ಬೆಳಗ್ಗೆ 5:45ಗೆ ಎಬ್ಬಿಸ್ಬಿಟ್ಟೆ. ಅವರೆಲ್ಲ ಎದ್ದೊಳ್ಳಾರ್ದೆ ಎದ್ದರು. ಮಕ್ಕಳಂದರೆ ಯೂಶ್ವಲಿ ಗೊತ್ತಿರುತ್ತಲ್ವ, ಅವರು 9 ಗಂಟೆ 10 ಗಂಟೆ ತನಕ ಈ ಸಮ್ಮರ್ ಟೈಮಲ್ಲಿ ಮಲ್ಕೊಬಿಡ್ತಾರೆ. ಬಟ್ ನಮ್ಮ ಮಕ್ಕಳನ್ನ ನಾವು ಎಬ್ಬಿಸಿದಾಗ ಅವರು ಏಳಲಾರ್ದೆ ಎದ್ದರು. ಬಟ್ ಇಲ್ಲಿ ಕರ್ಕೊಂಡು ಬಂದಾಗ
ತುಂಬ ತುಂಬ ಎಂಜಾಯ್ ಮಾಡಿದ್ರು, ಕಿರ್ಚಾಡಿದ್ರು, ಚೀರಾಡಿದ್ರು, ಗಲಾಟೆ ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು, ಕುಣಿದ್ರು. ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. ಈ ನೇಚರು ಆ ರೀತಿ ಫೀಲ್ ಕೊಡ್ತಾ ಇತ್ತು, ಫ್ರೆಶ್ನೆಸ್ನ ಕೊಡ್ತಾ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಸೊ ಇದು ನಮ್ಮ ಮನೆಯಿಂದ 1 ಕಿಲೋಮೀಟರು ಬಂದರೆ ಅಲ್ಲಿ ಒಂದು ಲಾಂಜ್ ಸಿಗುತ್ತೆ, ಹಸಿರು ಮಕ್ಕಿ ಅಂತ ಹೇಳಿ. ನಾವು ನಮ್ಮ ಮನೆಯಿಂದ ಕೊಲ್ಲೂರಿಗೆ ಹೋಗ್ಬೇಕಂದ್ರೆ 40 ಕಿಲೋಮೀಟರ್ಸ್ ಆಗುತ್ತೆ. ಆ 40 ಕಿಲೋಮೀಟರ್ಸ್ ಏನು ಹೋಗ್ತೀವಿ, ಸೊ ಅದಕ್ಕೆ ಹೋಗ್ಬೇಕಂದ್ರೆ ನಾವು ಈ ಲಾಂಚ್ ದಾಟ್ಕೊಂಡೇ ಹೋಗಬೇಕು. ಇಲ್ಲಿ ಒಂದು ಲಾಂಚ್ ಸಿಗುತ್ತೆ, ನಾನು ನೆಕ್ಸ್ಟ್ ನಿಮಗೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಅಲ್ಲಿನ ನೇಚರ್ ಈ ಥರ ಇತ್ತು. ಮಳೆಗಾಲದಲ್ಲಿ ಇದೆಲ್ಲ ಜಾಗ ಫುಲ್ಲು ನೀರು ತುಂಬಿಕೊಂಡಿರುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ನೀರೆಲ್ಲ ಕಡಿಮೆ ಆಗಿದೆ ಅಲ್ವಾ, ಸೊ ಅದು ಪ್ರಕೃತಿನ ಸೆಳೀತಾ ಇದೆ ಅಂತಲೇ ಹೇಳಬಹುದು. ನೀರಲ್ಲಿ ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ. ಆ್ಯಕ್ಚುಲಿ ನನ್ನ ಮಗಳು ಇಲ್ಲೇ ಇರೋದು, ಬಟ್ ನಮ್ಮ ಅಕ್ಕನ ಮಕ್ಕಳೆಲ್ಲ ಬೆಂಗಳೂರಲ್ಲಿರೋದು. ಅವರು ಮೂಲತಃ ಶಿವಮೊಗ್ಗದವರೇ ಆಗಿದ್ದರು. ಅವರು ಜಾಬ್ ಇರೋದು ಬೆಂಗಳೂರಲ್ಲಿ, ಹಾಗಾಗಿ ಅವರು ಅಲ್ಲಿದ್ದಾರೆ. ಬಟ್ ಮಕ್ಕಳಿಗೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ. ಅವರು ನಮ್ಮ ಹಳ್ಳಿನ ತುಂಬಾ ಇಷ್ಟಪಡ್ತಾರೆ. ಈಗ ಬೇಸಿಗೆ ಆಗಿರೋದ್ರಿಂದ ಬಂದಿದ್ದಾರೆ. ಬಟ್ ಅವರಿಗೆ ಬೆಂಗಳೂರಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅಲ್ಲಿ 4 ಗೋಡೆಗಳ ಮಧ್ಯೆ ಇರಬೇಕು. ಆಮೇಲೆ ಹೊರಗಡೆ ಕಾಲಿಟ್ಟರೆ ಅದು ನಮ್ಮದಲ್ಲದೆ ಇರೋ ಜಾಗ. ಆಮೇಲೆ ಮಾತಾಡೋದಕ್ಕೂ ಸ್ಪೀಕರ್ಗೆ ವಾಲ್ಯೂಮ್ನ ಫಿಕ್ಸ್ ಮಾಡಿಕೊಂಡು ಮಾತಾಡಬೇಕಾಗುತ್ತೆ. ಹಾಗಾಗಿ ಅವರಿಗೆ ಎಲ್ಲನೂ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಅನಿಸುತ್ತೆ, ಆಮೇಲೆ ಜೈಲ್ ಥರ ಫೀಲ್ ಆಗುತ್ತಂತೆ. ಬಟ್ ನಮ್ಮ ಹಳ್ಳಿಗೆ ಬಂದಾಗ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ, ಆರಾಮಾಗಿ ಫ್ರೀಯಾಗಿ ಓಡಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ಬೋದು. ಆಮೇಲೆ ನಾವು ಎಷ್ಟೇ ಕಿರ್ಚಿದ್ರು ಕೂಗಿದ್ರು ಯಾರು ನಮಗೆ ಕಂಡೀಷನ್ ಹಾಕೋರಿಲ್ಲ. ಹಾಗಾಗಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇಲ್ಲಿ ಎಲ್ಲ ಎಂಜಾಯ್ ಮಾಡಿರ್ತಾರೆ, ಮತ್ತೆ ರಿಟರ್ನ್ ಹೋಗಬೇಕಂದ್ರೆ ತುಂಬ ಬೇಜಾರಾಗ್ತಾರೆ. ನೋಡಿ ಅವ್ರ ಮುಖದಲ್ಲಿ ಒಂದು ಖುಷಿ ನೋಡಿ. ಸೊ ಅದನ್ನು ನೋಡೋದಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. ಇಂಥ ಪ್ರಕೃತಿ ಮಡಿಲಲ್ಲಿ ಇರ್ತಕ್ಕಂತಹ ನಾವೇ ಪುಣ್ಯವಂತರು ಅಂತಲೇ ಹೇಳಬಹುದು. ಯಾಕಂದರೆ ಈ ಒಂದು ದಿನ ಈ ಒಂದು ಪ್ರಕೃತಿಯ ಫೀಲ್ ಅದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ನೀವು ಫೀಲ್ ಮಾಡೋಕ್ಕಾಗಲ್ಲ, ಮಾಡಿದ್ರೂ ಕಂಪ್ಲೀಟಾಗಿ ಮಾಡೋಕ್ಕಾಗಲ್ಲ. ಇದನ್ನು ನೀವು ನಮ್ಮ ಮಲೆನಾಡಿಗೆ ಬಂದು ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗತ್ತೆ. ಎಲ್ಲರಿಗೂ ನಮ್ಮ ಮಲೆನಾಡಿಗೆ welcome. ಎಲ್ಲರೂ ಬನ್ನಿ, ಇಲ್ಲಿನ ಮಲೆನಾಡನ್ನು ನೀವು ಕೂಡ ಎಂಜಾಯ್ ಮಾಡಿ. ಆದರೆ ಒಂದು ರಿಕ್ವೆಸ್ಟು, ದಯವಿಟ್ಟು ಬಂದ ಮೇಲೆ ಪ್ಲಾಸ್ಟಿಕ್ಗಳೆಲ್ಲ ಇಲ್ಲಿ ಬಿಸಾಕಿ ಪ್ರಕೃತಿನ ಹಾಳು ಮಾಡಬೇಡಿ.
ನೀವು ಏನೇ ತೊಗೊಂಡು ಬಂದಿದ್ರು ವಾಪಸ್ ನೀವು ಬ್ಯಾಗ್ ಒಳಗಡೆ ಅಷ್ಟು ದೊಡ್ಡ ಲಗೇಜ್ನ ಹಾಕ್ಕೊಂಬಂದಿರ್ತೀರ ಅಂದಮೇಲೆ ನೀವು ಒಂದು ಬ್ಯಾಗ್ನ ಇಟ್ಕೊಂಡು ಹೋಗೋಕ್ಕೆ ನಿಮಗೇನೂ ಕಷ್ಟ ಆಗೋದಿಲ್ಲ. ಯಾಕಂದರೆ ಎಷ್ಟೋ ಜನ ಟೂರಿಸ್ಟವ್ರು ಬರ್ತಾರೆ, ಲಗೇಜ್ ತೊಗೊಂಬಂದಿರ್ತಾರೆ, ತಿಂಡಿಗಳು ತಂದಿರ್ತಾರೆ, ವಾಪಸ್ ಹೋಗ್ತಾ ಕಸನೆಲ್ಲ ನಮ್ಮಲ್ಲೇ ಬಿಸಾಕಿ ಹೋಗ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ, ಕಸನ ತೊಗೊಂಡು ಹೋಗ್ರಿ, ಅದನ್ನು ನೀವೇ ಡೆಸ್ಟ್ರಾಯ್ ಮಾಡಿ, ಹೇಗೆ ತಂದಿರ್ತೀರೋ ಹಾಗೆ ತೊಗೊಂಡೋಗಿ ಪ್ರಕೃತಿನಲ್ಲಿ ಅದನ್ನೆಲ್ಲ ಬಿಸಾಕಿ ಗಿಡ ಮರ ಇವಕ್ಕೆಲ್ಲ ಪ್ರಕೃತಿಗೆ ತೊಂದರೆನ ಕೊಡಬೇಡಿ ಅಂತ ನಾನು ನಿಮ್ಮಲ್ಲೇ ನಮ್ಮ ಮಲೆನಾಡಿನವಳಾಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಹಾಗೆ ಇವತ್ತು ಮಕ್ಕಳೆಲ್ಲ ಚಿಕನ್ ಮಾಡೋಣ ಅಂತ ಹೇಳ್ತಾಯಿದ್ರು. ಸೊ ಒಬ್ಬಳು ಚಿಕನ್ ಸಾಂಬಾರು ಮಾಡೋಣ ಅಂತ, ಇನ್ನೊಬ್ಳು ಚಿಕನ್ ಕಬಾಬ್ ಮಾಡೋಣ ಅಂತ. ಚಿಕನ್ ಸಾಂಬಾರಿಗೆ ಕಾಂಬಿನೇಷನ್ ಆಗಿ ನಾ ಈ ಕೋರಿ ರೊಟ್ಟಿನ ತಂದಿದ್ದೆ. ಇದು ಕರಾವಳಿನಲ್ಲಿ ಮಾಡೋ ಅಂಥದ್ದು, ಉಡುಪಿ ಮಂಗಳೂರು ಕಡೆ ಇದು ಮಾಡ್ತಾರೆ. ನಾವು ಮನೇಲೆಲ್ಲ ಇದು ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದ್ರ ಜೊತೆ ನಾವು ಚಿಕನ್ ಸಾಂಬಾರನ್ನ ಯೂಸ್ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಬಾಬ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡೆ. ನಾವು ಯೂಶ್ವಲಿ ರೆಡಿ ಮಿಕ್ಸ್ ಮಸಾಲೆ ಹಾಕೋದು ಕಡಿಮೆ, ನಾವೇ ಪ್ರಿಪೇರ್ ಮಾಡಿಕೊಂಡು ಮಸಾಲೆನ ಕಬಾಬ್ ಮಾಡೋದು. ಬಟ್ ಇವತ್ತು ಯಾರೋ ಹೇಳಿದ್ರು ಈ ಒಂದು ಕಬಾಬ್ ಪೌಡರು ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸರಿ ಆಯಿತು, ಇದನ್ನು ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ಈ ಒಂದು ಪ್ಯಾಕೆಟ್ನ ತೊಗೊಂಡು ಬಂದೆ ನಾನು. ಇದು ವಿನ್ನಿ ಅಂತ ಹೇಳಿ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ಲೈವ್ ಆಗಿ ಟೆಸ್ಟ್ ಮಾಡ್ತಾ ಇರೋದು. ಏನೇ ರಿಸಲ್ಟ್ ಬಂದ್ರೂ, ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದ್ರೂ ಹಾನೆಸ್ಟಾಗಿ ನಾನು ನಿಮಗೆ ಹೇಳ್ತೀನಿ. ಸೊ ತೊಗೊಂಡು ಬಂದೆ. ಇದರಲ್ಲಿ ಮೊಟ್ಟೆನ ಒಂದು ಒಡೆದು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಈ ಪೌಡ್ರ್ ಜೊತೆ ಆ್ಯಡ್ ಮಾಡಬೇಕು ಅಂತ ಹೇಳಿದರು. ಮೊಟ್ಟೆನ ಬೀಟ್ ಮಾಡಿ ಈ ಪೌಡ್ರ್ ಜೊತೆ ಆ್ಯಡ್ ಮಾಡೋಕ್ಕೆ ಹೇಳಿದ್ದಾರೆ. ಬಿಟ್ಟರೆ ಸಾಲ್ಟು, ಜಿಂಜರ್ ಗಾರ್ಲಿಕ್ ಪೇಸ್ಟು ಯಾವುದನ್ನು ಹಾಕ್ಲಿಕ್ಕೆ ಹೇಳಲಿಲ್ಲ, ಯಾಕಂದರೆ ಇವರು ಆಲ್ರೆಡಿ ಡ್ರೈ ಜಿಂಜರು ಆ ಥರ ಎಲ್ಲ ಹಾಕಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದೇನು ಆ್ಯಡ್ ಮಾಡೋದು ಬೇಡ, ಮೊಟ್ಟೆ ಮಾತ್ರ ಆ್ಯಡ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅದೇ ರೀತಿಯೇ ನಾನು ಮಿಕ್ಸ್ ಮಾಡಿ ಮಾಡ್ತೀನಿ. ಈ ಎಲ್ಲ ರೆಸಿಪೀಸ್ಗಳನ್ನು ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಚಿಕನ್ ಸಾಂಬಾರು ಹಾಗೆ ಚಿಕನ್ ಕಬಾಬ್ ರೆಸಿಪೀಸು ನೀವು ಅಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಚಿಕನ್ನ ನಾವೇನು ತಂದಿದ್ವಿ ಆ ಸ್ಕಿನ್ನನ್ನು, ಅಂದರೆ ನಾವು ಈಗ 1 kg 1.5 kg ಆ ಥರ ಎಲ್ಲ ನಾವು ಚಿಕನ್ ತೊಗೊಂಡ್ರೆ ಈ ಹಳ್ಳಿ ಕಡೆನಲ್ಲೆಲ್ಲ ಸ್ಕಿನ್ ಔಟ್ ಮಾಡಿ ಕೊಡೋದಿಲ್ಲ. ಸೊ ಹಾಗಾಗಿ ನಾವು ಪೀಸ್ ತರಬೇಕಾದ್ರೇ ವಿತ್ ಸ್ಕಿನ್ ತಂದಿರ್ತೀವಿ. ಬಟ್ ಮನೆಗೆ ಬಂದಮೇಲೆ ಅದನ್ನು ಸಪ್ರೇಟ್ ಮಾಡಿ ನಾನು ನಾಯಿಗೆ ಅದನ್ನು ಚಿಕನ್ ಸಾಂಬಾರು ಥರ ಮಾಡಿ ಹಾಕ್ತೀನಿ. ಅದ್ರ ರೆಸಿಪಿ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು.
ನಮ್ಮನೆ ಕೋತಿಗಳ.
ತುಂಬ ಇಷ್ಟಪಟ್ಟು ತಿಂತವೆ. ಆ್ಯಕ್ಚುಲಿ ಅವ್ರಿಗೆ ಸಾಕಾಗಲಿಲ್ಲ, ಇನ್ನೂ ಹಾಕಿದರೆ ಇನ್ನೂ ಬೇಕಿತ್ತು.
ಆಮೇಲೆ ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾವು ಇವಾಗ ಏನು ಚಿಕನ್ ಸಾಂಬಾರಾಗಲಿ ಅಥವಾ ಏನೇ ಒಂದು ರೆಸಿಪಿ ಮಾಡಿದರೂ ಹೈಜಿನಿಕ್ಕಾಗಿ ಮಾಡಬೇಕು, ಅದನ್ನು ಫ್ರೈ ಮಾಡಬೇಕು ಅಂತ ಎಲ್ಲ ಮಾಡ್ತೀವಿ. ಬಟ್ ಹಿಂದಿನ ಕಾಲದವರು ಅದೇನೂ ಮಾಡ್ತಾ ಇರಲಿಲ್ಲ. ಸೊ ಅವರು ಜಸ್ಟ್ ಹಾಗೆ ಮಾಡ್ತಾಯಿದ್ರು. ಆದರೂ ಅದು ಇಂಥ ಅದ್ಭುತವಾದ ಟೇಸ್ಟನ್ನು ಕೊಡ್ತಾಯಿತ್ತು. ಅವ್ರ ಕೈಯಲ್ಲಿ ಇವತ್ತು ಮಾಡಿದ್ರು ಇವತ್ತು ಅಡುಗೆ ಅದೇ ಟೇಸ್ಟ್ ಬರುತ್ತೆ. ನಾವು ಎಷ್ಟು ಹೈಜಿನಿಕ್ಕಾಗಿ ಮಾಡ್ತೀವೋ ಅಷ್ಟು ನಮ್ಮ ಅಡುಗೆಯಲ್ಲಿ ಕುಂದು ಕೊರತೆಗಳು ಎದ್ದು ಕಾಣುತ್ತೆ ಅನ್ನೋದು ನನ್ನ ಒಪಿನಿಯನು. ಆ ರೀತಿ ಎಲ್ಲ ರೆಸಿಪಿಗಳನ್ನು ನಾವು ಮುಂದಿನ ದಿನಗಳಲ್ಲಿ ಟೇಸ್ಟ್ ಟ್ರೈ ಮಾಡೋಣ. ಹಾಗೆ ಚಿಕನ್ ಸಾಂಬಾರನ್ನ ನಾನು ಗಡಿಗೆನಲ್ಲಿ ಮಾಡಿದ್ದೆ. ಮತ್ತು ಚಿಕನ್ ಕಬಾಬು ಏನು ಹೇಳಿದ್ದೆ ಪೌಡರ್ ನಾನು ತೋರಿಸಿದ್ದೆ. ಸೊ ಅದರಲ್ಲಿ ಚಿಕನ್ ಕಬಾಬ್ ಕೂಡ ಟ್ರೈ ಮಾಡಿದೆ. ಸೊ ಇದೆಲ್ಲ ಹೇಗಾಯಿತು, ಯಾವ ಥರ ಬಂತು ಟೇಸ್ಟು, ಅದು ಎಲ್ಲ ರೆಸಿಪೀಸು ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಒಮ್ಮೆ ಟ್ರೈ ಮಾಡ್ಬೋದು. ಮಲೆನಾಡಿನ ಭಾಗದ ಈ ಅದ್ಭುತವಾದ ರೆಸಿಪೀಸನ್ನ ನೀವು ಒಮ್ಮೆ ಟ್ರೈ ಮಾಡಲೇಬೇಕು ಖಂಡಿತವಾಗ್ಲೂ. ಅದೆಲ್ಲ ಆಯಿತು. ಮಕ್ಕಳು ಕೋರಿ ರೊಟ್ಟಿ, ಕೋಳಿ ಸಾರು, ಕಬಾಬು ಕಾಯ್ತಾ ಕುತ್ಕೊಂಡಿದ್ರು. ವಿಶೇಷ ಅಂತ ಅಂದರೆ ಕೋರಿ ರೊಟ್ಟಿ, ಕೋಳಿ ಸಾರೇ ವಿಶೇಷ, ಕಬಾಬೆಲ್ಲ ನ್ಯಾಚುರಲು. ಸೊ ಈ ರೊಟ್ಟಿ ನೋಡಿ ಇಷ್ಟು ಹಾರ್ಡ್ ಇರುತ್ತೆ, ತೆಳು ಪೇಪರ್ ಥರ ಇರುತ್ತೆ. ಇದನ್ನು ನಾವು ಈ ಥರ ಪೀಸ್ ಪೀಸ್ ಕಟ್ ಮಾಡಿಬಿಟ್ಟು ಸಾಂಬಾರು ಹಾಕಬೇಕು. ಅದು ಸ್ವಲ್ಪ ಮೆತ್ತಗಾಗುತ್ತೆ, ಆಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಸೊ ಒಳ್ಳೆ ಕೋಳಿ ಸಾರು ಥರ ಜೊತೆ ತಿಂತಾಯಿದ್ರೆ ಆಹಾ, ಅದರ ರುಚಿ ವರ್ಣನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ನೆಮ್ಮದಿಯಾಗಿ ತೃಪ್ತಿಯಾಗಿ ಹೊಟ್ಟೆ ತುಂಬ ಒಂದು ಸಮೃದ್ಧಿಯಾಗಿ ತಿನ್ನೋದು ಅಂದರೆ ಇದನ್ನೇ ಅಂತ ಹೇಳಬೇಕು. ನೋಡಿ ಈ ಥರ ಹಾರ್ಡ್ ಇರುತ್ತೆ, ಇದನ್ನು ಕಟ್ ಮಾಡಿ ಇದ್ರ ಮೇಲೆ ಈ ಥರ ಸಾರು ಹಾಕ್ಕೊಂಡು ತಿನ್ನಬೇಕು. ಬಿಸಿ ಬಿಸಿ ಸಾರು ಹಾಕಿದ ಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು, ಅವರೇ ಹೇಳ್ತಾರೆ ನೋಡಿ. ಆ್ಯಕ್ಚುಲಿ ಅವರು ತುಂಬಾ ಖುಷಿ ಆಗಿಬಿಟ್ಟಿದ್ರು.
ನೋಡ್ರಿ ಈಗ ಹೇಗಿದೆ ಕೋಳಿ ಸಾರು, ಚಿಕನ್ ಕಬಾಬ್, ರೊಟ್ಟಿ?
ಚಿಕನ್ ಸಾಂಬಾರ್ ಮತ್ತು ಆ ಕೋರಿ ರೊಟ್ಟಿ ತುಂಬ ಟೇಸ್ಟ್ ಕೊಟ್ಟಿತ್ತು. ಹಾಗೆ ಮಕ್ಕಳ ಫೇವ್ರೇಟು ಕಬಾಬ್ ಅಲ್ವಾ, ಸೊ ಎಂಜಾಯ್ ಮಾಡ್ಕೊಂಡು ತಿಂದರು. ಅವರು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ ಅಂದರೆ ನಾವು ಮಾಡಿರೋ ಅಡುಗೆಗೆ ಸಾರ್ಥಕತೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾರನ್ನಾದರೂ ಇವತ್ತು ಊಟದಲ್ಲಿ ಏನು ತೃಪ್ತಿ ಪಡಿಸ್ಬೋದು, ಬಟ್ ಮಕ್ಕಳನ್ನ ತೃಪ್ತಿ ಪಡಿಸೋದು ಭಾಳ ಕಷ್ಟ. ಬಟ್ ಈ ಥರ ಮಕ್ಕಳು ತೃಪ್ತಿಪಟ್ಟು ಅವ್ರ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಾವು ನಿಜವಾಗ್ಲೂ ನಾವು ಊಟ ಮಾಡಿದ್ದಕ್ಕಿಂತನೂ ನಮಗೆ ಖುಷಿ ಕೊಡುತ್ತೆ. ಮಕ್ಕಳು ಫಸ್ಟು ಚೆನ್ನಾಗಿ ಪ್ರೀತಿಯಿಂದ ಆ ಊಟನ ಎಂಜಾಯ್ ಮಾಡಬೇಕು. ಸೊ ಇದಾಗಿತ್ತು ಇವತ್ತಿನ ಎಪಿಸೋಡ್. ಮತ್ತೊಂದು ವ್ಲಾಗ್ ಜೊತೆ ಅಥವಾ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.